ನಂತರ ಮಾತನಾಡಿದ ಅವರು, ಸರ್ಕಾರಿ ಕಚೇರಿಗಳಲ್ಲಿ ಭ್ರಷ್ಟಾಚಾರ ಎನ್ನುವುದು ಸದ್ದು ಮಾಡುತ್ತಿದೆ. ಇದರ ವಿರುದ್ಧ ಎರಡು ಸಂಘಟನೆಗಳು ಒಗ್ಗೂಡಿ ಹೋರಾಟಗಳು ನಡೆಸುತ್ತವೆ ಎಂದು ಹೇಳಿದ್ದಾರೆ. ಇನ್ನು ಇದೇ ವೇಳೆ ಕರ್ನಾಟಕ ಪ್ರಜಾರಾಜ್ಯ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ರಫೀಕ್ ಅವರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಅವರಿಗೆ ಶಾಲು ಹೊದಿಸಿ, ಮೈಸೂರು ಪೇಟ ಧರಿಸಿ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಪ್ರಜಾರಾಜ್ಯ ವೇದಿಕೆಯ ಜಿಲ್ಲಾಧ್ಯಕ್ಷರಾದ ರಂಜನ್, ಉಪಾಧ್ಯಕ್ಷರಾದ ಪಿ ರಾಘವೇಂದ್ರ, ಕಾರ್ಯದರ್ಶಿ ಸತ್ಯನಾರಾಯಣ್, ಮೊಹಮ್ಮದ್ ಹುಸೈನ್, ವೆಂಕಟರಾಯಪ್ಪ, ಕೆಎಂಡಿ ಶರೀದ್, ಆಯಿಷಾ ಸೇರಿದಂತೆ ಮತ್ತಿತರರು ಇದ್ದರು.
ಹೋಗಪ್ಪ, ವಿಜಯಲಕ್ಷ್ಮಿ ಸಂಪೂರ್ಣ ಅನುಗ್ರಹ ಪ್ರಸಾದ ಫಲಸಿದ್ಧಿರಸ್ತು.
ಸಂಘದ ರಾಜ್ಯಾಧ್ಯಕ್ಷರಿಗೆ ಕರ್ನಾಟಕ ಪ್ರಜಾರಾಜ್ಯ ವೇದಿಕೆಯ ವತಿಯಿಂದ ಸಂಪೂರ್ಣ ಬೆಂಬಲ ಕೊಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ರಾಜ್ಯಾಧ್ಯಕ್ಷರಿಗೆ ನಮ್ಮ ಸಂಘಟನೆಯಿಂದ ಸನ್ಮಾನ ಮಾಡ್ತಾ ಇದ್ದೀವಿ.
ಖಂಡಿತ. ಶತಮಾನಂ ಭವತಿ ಶತಾಯುಃ ಪುರುಷ ಶತೇಂದ್ರಿಯ ಆಯುಶ್ಚೇವೇಂದ್ರಿಯೇ ಪ್ರತಿಷ್ಠತಿ. ನಭೋ ನಭೋ ಭವತಿ ಜಾಯಮಾನೋನ್ನ.
ಜರಾ ಪೀಛೆ.
ಮುಂದೇನಾ?
ಇಲ್ಲ, ಇವ್ರು ಬಿಡಿ.
ಕರ್ನಾಟಕ ರಾಜ್ಯ ಯಾದವ ಜನಜಾಗೃತಿ ಸಂಘ ಇವತ್ತೇನು ರಾಮೋಜಿಯವರು ರಾಜ್ಯಾಧ್ಯಕ್ಷರಾಗಿ ಆ ಸಂಘಟನೆಯಲ್ಲಿ ಮುಂದುವರಿಸಬೇಕು ಅಂತಿದ್ದಾರೋ, ಇವರಿಗೆ ಕರ್ನಾಟಕ ಪ್ರಜಾರಾಜ್ಯ ವೇದಿಕೆಯ ವತಿಯಿಂದ, ರಾಜ್ಯದ ಸಮಿತಿಯಿಂದ ಮತ್ತು Chikkaballapur ಸಂಪೂರ್ಣ ಸಮಿತಿಯಿಂದ ಬೆಂಬಲ ಇದೆ ಅನ್ನೋದು ನಮ್ಗೆ ಈ ದಿನದ ಒಂದು ಈ ಒಂದು ಕಾರ್ಯಕ್ರಮದಲ್ಲಿ ವಿಚಾರವಾಗಿ ನಾವೆಲ್ಲ ಒಂದು ಒಮ್ಮತದಿಂದ ಇವರಿಗೆ ಬೆಂಬಲ ಕೊಡ್ತಾ ಇದ್ದೀವಿ. ನಮ್ಗೀಗ ನಮ್ಮ Chikkaballapur ಜಿಲ್ಲೆನಲ್ಲಿ ನಮ್ಮ ಕರ್ನಾಟಕ ಪ್ರಜಾರಾಜ್ಯ ಜೊತೆ ಜೊತೆಗೆ ಕರ್ನಾಟಕ ಯಾದವ ಜನಾಂಗದ ಸಂಘ ಏನಿದೆಯೋ ಅದನ್ನು ನಾವು ಕೈ ಜೋಡಿಸಿ ಎಲ್ಲಾನು ಹೊಂದಾಣಿಕೆಯಿಂದ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ ಅನ್ನೋದು ನಮ್ಮ ಅಭಿಪ್ರಾಯ. ರಾಜ್ಯ ವೇದಿಕೆ ರಾಜ್ಯಾಧ್ಯಕ್ಷನಾಗಿ ನನ್ನಿಂದ ಸಂಪೂರ್ಣ ಒಂದು ಅವರಿಗೆ ಬೆಂಬಲ ಇರುತ್ತದೆ.